ಮೊಹಮ್ಮದ್ ಪೈಗಂಬರ್ ರವರ 1500ನೇ ಜನ್ಮದಿನಾಚರಣೆ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಎಸ್.ಎನ್.ಬಿ.ಕೆ. ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಬಡವರಿಗೆ ಆಹಾರ ಕಿಟ್ಗಳ ವಿತರಣೆ. ಕೋಲಾರ ನಗರದ ವಾರ್ಡ್ ಸಂಖ್ಯೆ 19ರ ಶಾಹಿದ್ ನಗರದ ಎಸ್.ಎನ್.ಬಿ.ಕೆ. ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮೊಹಮ್ಮದ್ ಪೈಗಂಬರ್ ರವರ 1500ನೇ ಜನ್ಮದಿನಾಚರಣೆ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಬಡವರಿಗೆ ದಿನಸಿ ಕಿಟ್ಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಮುತವಲ್ಲಿ ಗೌಸ್ಪೀರ್ ರವರು, ಹಲವು ಗಣ್ಯರ ಸಹಕಾರದಿಂದ ಎಸ್.ಎನ್.ಬಿ.ಕೆ. ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಕಳೆದ 3 ವರ್ಷಗಳಿಂದ ಬಡವರಿಗೆ ದಿನಸಿ ಕಿಟ್ಗಳನ್ನು ವಿತರಿಸುತ್ತಿದ್ದು, ಮುಂದಿನ ವರ್ಷಗಳಲ್ಲಿ ಟ್ರಸ್ಟ್ ಇನ್ನೂ ಹೆಚ್ಚಿನ ಸೇವೆ ಮಾಡುವ ಶಕ್ತಿ ದೇವರು ನೀಡಲಿ ಎಂದು ಪ್ರಾರ್ಥಿಸಿದರು. ಟ್ರಸ್ಟ್ನ ಅಧ್ಯಕ್ಷ ಸೈಯದ್ ಜಮೀರ್ ಮಾತನಾಡಿ, ಕಮಿಟಿ ಸದಸ್ಯರು ಯಾವುದೇ ರಾಜಕೀಯ ಇಲ್ಲದೆ ಹಬ್ಬದ ಪ್ರಯುಕ್ತ ಬಡವರಿಗೆ ನಮ್ಮ ಕೈಲಾದ ಸಹಾಯ ಮಾಡುವ ಉದ್ದೇಶದಿಂದ ಕಳೆದ 3 ವರ್ಷಗಳಿಂದ ದಿನಸಿ ಕಿಟ್ಗಳನ್ನು ವಿತರಣೆ ಮಾಡುತ್ತಾ ಬರುತ್ತಿದ್ದು, ಈ ಬಾರಿಯೂ 150 ಜನ ಬಡವರಿಗೆ ಆಹಾರ ಕಿಟ್ಗಳನ್ನು ವಿತರಣೆ ಮಾಡಲಾಯಿತು. ಮುಂದಿನ ವರ್ಷದಿಂದ ಇನ್ನೂ ಹೆಚ್ಚಿನ ದಿನಸಿ ಕಿಟ್ಟುಗಳನ್ನು ವಿತರಿಸಲಾಗುವುದೆಂದು ಹೇಳಿದರು. ಈ ಸಂದರ್ಭದಲ್ಲಿ ಕಮಿಟಿಯ ಸದಸ್ಯರುಗಳಾದ ವಾಸಿಂ, ಸಚಿನ್, ಸಾದಿಕ್ ಪಾಷಾ, ರಾಬಿನ್ ಖಾನ್, ಅಜಂ ಪಾಷಾ, ಅರ್ಬಾಜ್ ಖಾನ್, ಮುಕ್ತಿಯಾರ್ ಪಾಷಾ, ಪರ್ವೀಜ್ ಖಾನ್, ಎಂಡಿ ಸಮೀರ್ ಉಪಸ್ಥಿತರಿದ್ದರು.
आज जो मिलादुन नबी सल्लल्लाहु अलैहि वसल्लम के मौके पर अगले साल भी 100 पैकेट गिरे थे, अब ये बात 150 पैकेट दे रहे। अल्लाह इन नौजवानों को हिम्मत दे, ताकत दे और भी ज्यादा आइंदा साल ज्यादा से ज्यादा ईद मिलादुन नबी के मौके पर राशन यानी कि अनाज तकसीम करने की हिदायत दे। जो भी हजरात इस कार खैर में हिस्सा लिए हैं, अल्लाह उनके कारोबार में दिन दुगनी रात चौगनी तरक्की अता फरमाए और सेहत तंदुरुस्ती अता फरमाए। मैं इस नौजवानों का तहे दिल से शुक्रिया अदा करता हूँ। इसी कार खैर में अच्छे से अच्छा वक्त देकर और अपना जान माल का वक्त दिए हैं, इनका तहे दिल से शुक्रिया अदा करता हूँ। ऐसे ही आइंदा साल और भी ज्यादा राशन तकसीम कर ईद मिलादुन नबी के मौके पर राशन तकसीम करने की हिदायत दे। फजूल खर्ची से बचाकर इस कार खैर में जो काम करे हैं, बहुत ही अच्छा है। हर मोहल्ले में भी ऐसा ही करना चाहिए। हर जगह पर यानी कि डीजे वगैरह दूसरे चीजों से बचाकर ऐसा राशन देंगे तो गरीब लोगों की दुआ लगेगी और हमारे सबसे पहले हमारे नबी सल्लल्लाहु अलैहि वसल्लम की।
बहुत खुश आमदीद होगी और बहुत खुशी मिलेगी। आज तो ईद जुमा का दिन है और ईद मिलादुन नबी, दो दो ईद मनाया जा रहा है। बराए मेहरबानी जो जो हजरात टोकन लिए हैं, वो बराए मेहरबानी आकर उनका राशन लेके जाए। इसी तरह आइंदा साल और ज्यादा से ज्यादा राशन तकसीम करने की सब नौजवानों को और बुजुर्गों को, सबको हिदायत दे। आमीन।
ವಾರ್ಡು ಮೇನ್ ರೋಡ್ನಲ್ಲಿ ಇವತ್ತು ಈದ್ ಮಿಲಾದುನ್ ನಬಿ ಸಲ್ಲಲ್ಲಾಹು ಸಲ್ಲಂ ಮನಾಯ ಜಾ ರಹಾ ಹೈ, ಮಾಡ್ತಾ ಇದ್ದೀವಿ. ಅದ್ರ ಇವತ್ತು ಶುಕ್ರವಾರನು ಒಳ್ಳೆ ದಿವಸದಿಂದ ಎಲ್ಲರೂ ಎಸ್.ಎನ್.ಬಿ.ಕೆ. ಚಾರಿಟಬಲ್ ಟ್ರಸ್ಟ್ ಇಂದ ಎಲ್ಲ ಬಡವ್ರಿಗೆ ಅಕ್ಕಿ, ಸಕ್ಕರೆ, ಮೈದಾ ಎಲ್ಲ ಸೇರಿ ಒಂದು ರಾಷನ್ ಪ್ಯಾಕೆಟ್ ಎಲ್ಲಾರ್ಗೆ 150 ಪ್ಯಾಕೆಟ್ ಕೊಡ್ತಾ ಇದ್ದೀನಿ.
ಮೈದಾ,
ಹೋದ ವರ್ಷ 100 ಪ್ಯಾಕೆಟ್ ಕೊಟ್ಟಿದ್ದು, ಈ ವರ್ಷ ಬಂದು 150 ಪ್ಯಾಕೆಟ್ ಎಲ್ಲಾರ್ಗೆ ಬಡವರಿಗೆ ಕೊಡ್ತಾ ಇದ್ದೀನಿ. ನಾವು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಈ ವರ್ಷ 150, ಮುಂದಿನ ವರ್ಷ 250 ಕೊಡಕ್ಕೆ ಮನ್ಸು ಮಾಡಿದ್ದೀನಿ.
ನಾವು 1500 ಹುಟ್ಟುಹಬ್ಬದ ನಮ್ಮ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಾಡ್ತಾ ಇದೀವಿ. ಪ್ರತಿ ವರ್ಷ 3 ವರ್ಷ ಹಿಂದೆನು 50 ಮಾಡಿದ್ವು. ಈ ಹಿಂದೆ ವರ್ಷ 100 ಮಾಡಿದ್ವು, ಈ ವರ್ಷ 150 ಮಾಡಿದ್ದೀವಿ. ನಮ್ದು ಟ್ರಸ್ಟ್ ಎಸ್.ಎನ್.ಬಿ.ಕೆ. ಚಾರಿಟಬಲ್ ಟ್ರಸ್ಟ್ ಇಂದ ಪ್ರತಿ ವರ್ಷನೂ ಏನನ್ನ ಆಗ್ಲಿ ನಮ್ಮ ಏರಿಯಾದಲ್ಲಿ, ನಮ್ಮ ವಾರ್ಡ್ ಅಲ್ಲಿ ಹಂಗೆ ನಡ್ಸ್ಕೊಂಡು ಹೋಗ್ತಾ ಇದೀವಿ ನಾವು. ನಮ್ಗೆ ಸ್ಪಾನ್ಸರ್ ಮಾಡಿದ್ದಾರೆ ಕೌನ್ಸಿಲರ್ ಜುಗ್ನು ಅಸ್ಲಂ ಅವರು, ಗೌರಿಪೇಟ್ ನೂರಣ್ಣ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಫೈರೋಜ್ ಅಣ್ಣ ಅವರು, ಮತ್ತೆ ಇನ್ನೂ ಕಳ್ಳರು ಇದ್ದಾರೆ, ತೋಯಿದಣ್ಣ ಅವರು. ಹಿಂಗೆ ನಮ್ಗೆ ಏನಾನ ಆಗ್ಲಿ ಅವರೇ ಕಷ್ಟ ಇದ್ ಮಾಡ್ತಾರೆ. ನಮ್ಮ ಬ್ಯಾಚ್ ಎಸ್.ಎನ್.ಬಿ.ಕೆ. ಇದ್ದಾರೆ. ಏನನ ಆಗ್ಲಿ ನಮ್ಗೆ ಏರಿಯಾದಲ್ಲಿ ವೋಟರ್ ಕಾರ್ಡ್ಸು, ಆಧಾರ್ ಕಾರ್ಡು ಎಲ್ಲಾರ್ದು ನಾವೇ ಇಲ್ಲಿ ನಮ್ಮ ಏರಿಯಾದಲ್ಲಿ ಮಾಡ್ತೀವಿ.
ನಮ್ಮ ಏರಿಯಾನಲ್ಲಿ ಜಮೀರ್ ಸಹಾಯ ಪಡ್ತಾರೆ ಇವರು. ಬಡವರಿಗೆ ಸಹಾಯ ಮಾಡೋದು ಎಲ್ಲ ಸೇರ್ಪಟ್ಟಿ ನಾವು ಮೊಹಮ್ಮದಿಯಾ ಮಸೀದ್ ಮುತವಲ್ಲಿ ಮಾತಾಡ್ತಾ ಇದ್ದೀನಿ, ಮೊಹಮ್ಮದ್ ಗೌಸ್ಪೀರ್ ಅಂತ. ನಮ್ಮ ಹುಡುಗರಿಗೆ ನಾವು ಬೇಕಾದಷ್ಟು ಸಪೋರ್ಟ್ ಮಾಡ್ತೀವಿ. ಏನಕ್ಕೇನು ಅವಕಾಶ ಕೊಡ್ತೀವಿ ಅವ್ರಿಗೆ, ಪರ್ಮಿಷನ್, ಸಹಾಯ ಮಾಡಕ್ಕೆ, ಬಡವ್ರಿಗೆ ಸಹಾಯ ಮಾಡಕ್ಕೆ, ಎಲ್ಲ ಏನೇನ್ ಕೆಲಸ ಇರುತ್ತೆ ಅದು ಕೆಲಸ ಮಾಡಕ್ಕೆ ನಾವು ಆಗಷ್ಟು ವರ್ಷ ಎಲ್ಲ ಏನ್ ಬೇಕು ಅದು ಸಹಾಯ ಮಾಡ್ತಾ ಇರ್ತೀವಿ. ದೇವರು ಎಲ್ಲಾರ್ಗೆ ಒಳ್ಳೇದ್ ಮಾಡ್ಲಿ. ಈದ್ ಮಿಲಾದುನ್ ನಬಿ ಸಲ್ಲಲ್ಲಾಹು ಸಲ್ಲಂ 1500 ವರ್ಷ ಇದು ಹುಟ್ಟಿದ್ದು. ನಮ್ಮ ಈದ್ ಮೊಹಮ್ಮದ್ ಸಲ್ಲಂ ಹುಟ್ಟಿದ ಕಡೆ ನಾವೆಲ್ಲ ಸಂತೋಷ ಬಿದ್ದು ನಮ್ಮ ಎಸ್.ಎನ್.ಬಿ.ಕೆ. ಚಾರಿಟಬಲ್ ಟ್ರಸ್ಟ್ ಇಂದ ಇದು ಎಲ್ಲ ಬಡವ್ರಿಗೆ ರಾಷನ್ ಕೊಡ್ತಾ ಇದ್ದೀವಿ. ನಾವು ದೇವರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಈ ವರ್ಷ 150 ಕೊಟ್ಟಿದ್ದೀವಿ, ಹೋದ್ ವರ್ಷ 100 ಕೊಟ್ರು, ಇನ್ನೊಂದ್ ವರ್ಷ ಮುಂಚೆ ಬರೋದು 250 ಇಲ್ಲ 300 ಪ್ಯಾಕೆಟ್ ಕೊಡಕ್ಕೆ ಅವಕಾಶ ಬಿಡ್ತಾ ಇದ್ದೀನಿ. ದೇವರು ನಮ್ಗೆ, ನಮ್ಮ ಹುಡುಗರಿಗೆ ಎಲ್ಲ, ನಮ್ಮ ಏರಿಯಾ ಅವ್ರಿಗೆ ಒಳ್ಳೇದ್ ಮಾಡ್ಲಿ, ಎಲ್ಲಾರ್ಗೆ ಒಳ್ಳೇದ್ ಮಾಡ್ಲಿ. ಈದ್ ಮಿಲಾದುನ್ ನಬಿ.